ನೀವು ಪ್ರಶ್ನೆ ಕೇಳಕ್ ಮುಂಚೆ ನಾನೊಂದು ಮಾತು ಹೇಳ್ಬಿಡ್ತೀನಿ.
ಈ ನೀವೇ ಹೇಳ್ಬಿಡಿ, ಏನ್ ಹೇಳ್ಬೇಕು ಅನ್ಕೊಂಡಿದ್ರೆ ಹೇಳ್ಬಿಡಿ ಮೇಡಮ್.
ಆ ಎಲ್ಲ ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ತಾಯಿಯವರ ಎರಡನೇ ಕಾದಂಬರಿ. ಮೊದಲನೇದು ಹೊಂಬಿಸಿಲು, ಎರಡನೇದು ಅವ್ರದ್ದು ಅವರು ರಚಿಸಿದ್ದು ಬಂಧನ. ಇದು ತುಷಾರ ಪತ್ರಿಕೆಯಲ್ಲಿ ಪ್ರಕಟವಾಗಿತ್ತು. ಆ ಟೈಮ್ನಲ್ಲಿ ನಮ್ಮ ತಾಯಿಗೆ ಯಾವ ರೀತಿ ಇಷ್ಟು ದೊಡ್ಡ ಸ್ಕ್ರೀನ್ ಪ್ಲೇ ಅವರು ಖಂಡಿತ ಊಹಿಸಿರ್ಲಿಲ್ಲ. ಅವ್ರಿಗಿದ್ದಿದ್ದು ಒಂದು ಇಂಜಿನಿಯರ್ ಡಾಕ್ಟರ್ನ ಮದುವೆ ಆದ್ರೆ ಒಂದು ವೃತ್ತಿ ಕ್ಲಾಶಸ್ ಬರೋದು ಹೇಗ್ ಬರುತ್ತೆ ಅಂತ. ಈವನ್ ಅವ್ರದ್ದು ಎಂಡಿಂಗ್ ಕೂಡ ಟ್ರಾಜಿಡಿ ಅಲ್ಲ, ಹ್ಯಾಪಿ ಎಂಡಿಂಗ್ ಮಾಡಿದ್ರು, ಸುಖಾಂತ ಇದ್ ಮಾಡಿದ್ರು. ಆದ್ರೆ ಇದು ನಮ್ ತಾಯಿ ಬಾಯಿಂದನೇ ಬಂದಿದ್ದು ಪದಗಳು. ಇದು ನಾನ್ ನಿಮಗ್ ಹೇಳ್ತಿದ್ದೀನಿ, ನಿಮ್ಮೊಡನೆ ಹಂಚ್ಕೋತಿದ್ದೀನಿ. ಅವ್ರು ಹೇಳಿದ್ರು, ನನ್ನ ಕಾದಂಬರಿ ಓದಾದ್ಮೇಲೆ ಬಾಬು ಅವರ ಸ್ಕ್ರೀನ್ ಪ್ಲೇ ನೋಡಿದ್ರೆ ಸ್ಕ್ರೀನ್ ಪ್ಲೇ ಅದ್ಭುತವಾಗಿ ಬಂದಿದೆ, ನನಗೆ ನಿಜವಾಗ್ಲೂ ತುಂಬಾ ಸಂತೋಷ ಆಯ್ತು. ಅವ್ರ ಕಾದಂಬರಿಗಿಂತ ಹೆಚ್ಚಾಗಿ ನಮ್ ತಾಯಿಗೆ ಸ್ಕ್ರೀನ್ ಪ್ಲೇ ಆಮೇಲೆ ಈ ಒಂದು ಚಲನಚಿತ್ರನೇ ತುಂಬಾ ಇಷ್ಟ ಆಗಿತ್ತು, ತುಂಬಾ ಇಷ್ಟ ಆಗಿತ್ತು. ಅವರು ಮನಸಾರೆ ಅವ್ರು ಅದನ್ನ ತುಂಬಾ ಇಷ್ಟಪಟ್ಟಿದ್ರು. ಅವ್ರ ಕಾದಂಬರಿಗಿಂತ ಹೆಚ್ಚಾಗಿ ಅವ್ರ ಈ ಚಿತ್ರನ ಇಷ್ಟಪಟ್ಟಿದ್ರು ನಮ್ ತಾಯಿ. ಹೇಳಿ ಸರ್.
ನಾನು ಕೇಳ್ಬೇಕು ಅನ್ಕೊಂಡಿದ್ದದೇ, ಈ ಚಿತ್ರಕಥೆ ಎಷ್ಟ್ರ ಮಟ್ಟಿಗೆ ಕತೆ ಚಿತ್ರಕಥೆಗೆ ಎಷ್ಟು ಮಟ್ಟಿಗೆ ಪ್ರಭಾವ ಬೀರಿದೆ ಅಂತ ಕೇಳ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಇವ್ರು ಹೇಳಿದ್ರು ಕತೆಗೂ ಚಿತ್ರಕಥೆಗೂ ಬಹಳ ವಿಭಿನ್ನತೆ ಇದೆ, ಚಿತ್ರಕಥೆ ಬಹಳ ಚೆನ್ನಾಗಿ ಮೂಡ್ ಬಂದಿದೆ ಅಂತ. ನಾನು ಏನ್ ಕೇಳ್ಬೇಕು ಅನ್ಕೊಂಡಿದ್ದು ನನ್ನ ಅವರೇ ಹೇಳ್ಬಿಟ್ರು.
ಅದರಲ್ಲೂ ಅವರು ಹರೀಶ್ ನಂದಿ ಡಾಕ್ಟರ್ ನಂದಿನಿನ್ ಪ್ರಪೋಸ್ ಮಾಡೋದು, ಆಮೇಲೆ ಕೊನೆಯದು ಇದು ಆ ಮಗುಗೆ ಜೀವ ಕೊಟ್ಟು ಅದು ತುಂಬಾ ಒಂದು ಕ್ಲೈಮ್ಯಾಕ್ಸ್ ಚಿತ್ರದ ಹೈಲೈಟ್ಸ್ ಅಂತ ಹೇಳ್ಬೇಕು. ಅದೆರಡು ನಮ್ಮ ತಾಯಿಯವರು ತುಂಬಾ ಮೆಚ್ಚಿದ್ರು. ಅವ್ರ ಕಾದಂಬರಿಯಲ್ಲಿ ಸಹಜವಾಗಿ ಬರ್ದಿದ್ರು, ಆದ್ರೆ ಒಂದು ಚಲನಚಿತ್ರ ಇದು ದೃಶ್ಯ ಮಾಧ್ಯಮದಲ್ಲಿ ಅದು ಅದ್ಭುತವಾಗಿ ಮೂಡ್ ಬಂತು ಅಂತ ಅವ್ರಿಗೆ ತುಂಬಾ ಸಂತೋಷ ಆಗಿತ್ತು. ಸೊ ಇದು ಬಾಬು ಅವ್ರಿಗೆ ಅತ್ಯಂತ ಅನಂತ ಧನ್ಯವಾದಗಳು ನಮ್ ತಾಯಿ ಪರವಾಗಿ.
Thank you madam,
ಇವತ್ತು ನಮ್ ತಾಯಿ ನಮ್ಮೊಂದಿಗಿಲ್ಲ, ಆದ್ರೆ ಚಲನಚಿತ್ರ ಮಂಡಳಿಯವರು ರಾಜೇಂದ್ರ ಸಿಂಗ್ ಬಾಬು ಅವರು ನಮ್ ತಾಯಿ, ನಾನು ಅವ್ರ ನಮ್ ತಾಯಿ ಮಗಳು ಅಂತ ಅದನ್ನ ಒಂದು ಗುರುತಿಸಿ ನನಗೆ ಫೋನ್ ಮಾಡಿ ಈ ಒಂದು ಸುಂದರವಾದ ಒಂದು ಇದಕ್ಕೆ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕೆ ನನಗೆ ತುಂಬಾ ಕೃತಜ್ಞತೆಗಳು, ಅನಂತ ಅನಂತ ಧನ್ಯವಾದಗಳು. ಇಲ್ಲಿ ಇಲ್ಲಿ ನಾನು ಒಂದಿದ್ದು ಇಂಥ ಒಂದು ಗಣ್ಯರ ಜೊತೆಗೆ ಒಂದು ವೇದಿಕೆ ಹಂಚ್ಕೊಂಡಿದ್ದೀನಿ ಅಂತಂದ್ರೆ ನಾನು ತುಂಬಾ ಅದೃಷ್ಟವಂತೆ ಅಂತಲೇ ಹೇಳ್ಬೇಕು. Thank you very much sir.
thank you madam, thank you.